ಶ್ರೀ ಗುರುಭ್ಯೋ ನಮಃ. ಸಮಸ್ತ ಭಕ್ತಾದಿಗಳಿಗೆ ಕಾರ್ತೀಕ ಮಹೋತ್ಸವಕ್ಕೆ ಸುಸ್ವಾಗತ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ದ್ವಾರಕಾವತಿಯಲ್ಲಿ ನಡೀತಕ್ಕಂಥ ಕಾರ್ತೀಕ ಮಹೋತ್ಸವ. ಇಲ್ಲಿನ ವಿಶೇಷತೆ ಆದರೂ ಏನು ನೋಡಿ, ಇದು ಯರಗುಂಟೇಶ್ವರ ಸ್ವಾಮಿ ಪ್ರಸನ್ನ ಅಂತ ಯರಗುಂಟೇಶ್ವರ ಸ್ವಾಮಿಯವರು ನೆಲೆಸಿ ತಪೋವನ ಆಗಿರ್ತಕ್ಕಂಥ ಇದು ಭೂಮಿ. ಗುರುವಿನ ತತ್ವ ಇರ್ತಕ್ಕಂಥ ಈ ಒಂದು ದೇವಸ್ಥಾನಕ್ಕೆ ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ಹಿನ್ನೆಲೆ ಇದೆ. ಯಾಕೆಂದರೆ ಗುರು ಧನಕ್ಕೆ ಕಾರಕ ಅಂತ ಕೂಡ ಕರೆದ್ವಿ, ಹಾಗಾಗಿ ಪುತ್ರ ಕಾರಕ. ಅನೇಕ ಜನಗಳು ಬಂದು ಇಲ್ಲಿ ಕಷ್ಟಕಾರ್ಪಣ್ಯಗಳನ್ನು ನಿಗಿಸ್ಕಂತಕ್ಕಂಥದ್ದು ನಾವೆಲ್ಲ ಸುತ್ತಮುತ್ತ ನೋಡ್ತಲೇ ಇರ್ತೀವಿ. ಜನಗಳ ಹತ್ರ ಕೂಡ ಆ ಹಿನ್ನೆಲೆ ಒಂದು ಇದ್ದೇ ಇರುತ್ತೆ. ಇವತ್ತಿನ ವಿಶೇಷತೆ ಏನಂದರೆ, ಲಕ್ಷ ದೀಪೋತ್ಸವ ಮಹೋತ್ಸವ ಇರೋದ್ರಿಂದ ತಮ್ಮ ಭಕ್ತಾದಿಗಳು ಇಷ್ಟಾನುಸಾರವಾಗಿ ದೀಪವನ್ನು ಹಚ್ಚಿ ಅವರ ಆಸೆ ಆಕಾಂಕ್ಷೆಗಳನ್ನು ಮತ್ತು ಸಂಕಲ್ಪಗಳನ್ನು ಮಾಡಿಕೊಂಡು ದೇವರಿಗೆ ನಿವೇದನೆಗಳನ್ನು ಮಾಡ್ಕೊಳ್ತಾ ಇದ್ದಾಗ ಗುರುವಿನ ಆಶೀರ್ವಾದದ ಜೊತೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ಗುರುವಿನ ಮಹತ್ವ ಅನೇಕ ಕಡೆ ಇರತಕ್ಕಂಥ ತಪೋವನಗಳು ಯರಗುಂಟೇಶ್ವರ ಸ್ವಾಮಿಯೋದಿದೆ. ಹಾಗಾಗಿ ನಮ್ಮ ದೇವರು ಬಹಳ ವಿಶೇಷವಾಗಿರ್ತ ಏನಪ್ಪಾ ಅಂತಂದರೆ ಪ್ರಚಾರ ಪ್ರಿಯರಲ್ಲ. ಇವ್ರು ಯಾರು ಪ್ರಚಾರ ಪ್ರಿಯರಲ್ಲ ಅಂದಾಗ ಅಭಿಷೇಕ ಪ್ರಿಯರು. ಅಮಾವಾಸ್ಯ ಹಾಗೆ ಪೌರ್ಣಮಿಯೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ರುದ್ರಾಭಿಷೇಕ ಹಾಗೆ ಸಹಸ್ರ ಬಿಲ್ವಾರ್ಚನೆ ಕೂಡ ಇರ್ತಕ್ಕಂಥದ್ದಿರುತ್ತೆ. ಅನೇಕ ಭಕ್ತಾದಿಗಳು ಬರ್ಬೋದು. ಹಾಗಾಗಿ ಈ ಒಂದು ಪ್ರದೇಶಕ್ಕೆ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ. ಅನೇಕ ವಿಚಾರಗಳು ಯರಗುಂಟೇಶ್ವರ ಸ್ವಾಮಿಯನ್ನು ಕುರಿತು ಹೇಳ್ತಕ್ಕಂಥ ಸಮಯ ಕಡಿಮೆ ಇರೋದ್ರಿಂದ ನಿಮಗೆ ಬಹಳ ಶಾರ್ಟ್ ಅಂಡ್ ಸ್ವೀಟ್ ಆಗಿ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅನೇಕರು ಕೂಡ ಈ ಒಂದು ಮಹತ್ವ ಸಿರಾ ತಾಲ್ಲೂಕಿನಿಂದ ಕೇವಲ 8-10 ಕಿಲೋಮೀಟರ್ ಇರ್ತಕ್ಕಂಥ ಬಹಳ ಸಮೀಪ NH 4 ನಿಮಗೆ ಬಹಳ ವಿಶೇಷವಾಗಿ ನೋಡಬೇಕು ಅಂದರೆ ಇಲ್ಲೇ A to B ಆಗಿದೆ. ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಯರಗುಂಟೇಶ್ವರ ಸ್ವಾಮಿಯವರು ನೆಲೆಸಿದ್ದಾರೆ. ಖಂಡಿತವಾಗಿ ಕೂಡ ತಾವೆಲ್ಲರೂ ಬಂದು ಸ್ವಾಮಿಯ ಕೃಪೆಗೆ ಆಶೀರ್ವಾದ.
ಕಾರ್ತಿಕದ
ಹಾಗೆ ವಿಶೇಷ. ಹಾಗೆ ನೋಡಿ, ಇದು ಕಾರ್ತೀಕ ಮಹೋತ್ಸವ ಆದರೆ ಶಿವರಾತ್ರಿ ದಿನನೇ ಕೂಡ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಕ್ಕಂಥದ್ದು ಇರುತ್ತೆ. ಅನೇಕ ವರ್ಷಗಳಿಂದ ಕೂಡ ನಾವು ಈ ಜಾತ್ರಾ ಮಹೋತ್ಸವನ ನಡೆದು ಒಗ್ಗಿನಗೊಂಡ ಅನೇಕ ಭಕ್ತಾದಿಗಳು ಬಂದು ಇಲ್ಲಿ ಜಾಗರಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅನೇಕ ಪ್ರತಿಫಲಗಳನ್ನು ಕೂಡ ಪಡೆದಿರತಕ್ಕಂಥ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿದ್ದಾರೆ. ನಾವು ಇದರ ವಿಶೇಷವನ್ನು ಇದಕ್ಕೆ ಒಂದು ದಿವಸನೇ ಬೇಕಾಗ್ತದೆ. ಭಾಳ ಸರಳವಾಗಿ ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತವಾಗಿ ಇನ್ನೂ ಹೆಚ್ಚಿನದಾಗಿ ನಮಗೆ ಭಕ್ತಾದಿಗಳು ಬಂದು ದೇವರ ಅಂದರೆ ಯರಗುಂಟೇಶ್ವರ ಸ್ವಾಮಿ ಕೃಪೆಗೆ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಮಾಡಬೇಕು ಅಂತ ಕೇಳಿ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಭಾಳ ವಿಶೇಷವಾಗಿರುತ್ತೆ. ಇನ್ನೊಂದು ವಿಚಾರ ನೋಡಿ, ಸಹ ಬೇಕಾದಷ್ಟು ಕಡೆ ಈ ಮಹೋತ್ಸವನ ನಡೀತಿದೆ. ವಿಶೇಷವಾಗಿ ದ್ವಾರಾಳ ಗ್ರಾಮದವರು ಹಾಗೆ ಆಸುಪಾಸಿನಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ತುಂಬ ಸಹಕಾರವನ್ನು ಕೊಟ್ಟು ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕಾಗಿ ಇದಕ್ಕೆ ಧನ, ತನು ಮನ ಧನ ತಾವೆಲ್ಲರೂ ಕೂಡ ಅರ್ಪಣೆಯನ್ನು ಮಾಡಿ ಜೀರ್ಣೋದ್ಧಾರವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಕರ್ತವ್ಯ. ಜೊತೆಗೆ ಇಲ್ಲಿ ಸರಳವಾಗಿ ನಮಗೆ ಸಮುದಾಯ ಭವನ ಜೊತೆಗೆ ಈ ಸಣ್ಣ ಕಲ್ಯಾಣ ಮಂಟಪ ಕೂಡ ಓಪನ್ ಮಾಡಬೇಕು ಅಂತ ಇದ್ದೇವೆ. ತಾವೆಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಿ ಯರಗುಂಟೇಶ್ವರ ಸ್ವಾಮಿಗೆ ಕೃಪೆಗೆ ಆಶೀರ್ವಾದವನ್ನು ತಗೋಬೇಕಾಗಿ ತಮ್ಮೆಲ್ಲ ವಿನಂತಿ ಮಾಡಿಸ್ತಾ ಈ ಕೊನೆಯ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.